ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಯರಗಂಬಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಅಂಗವಾಗಿ ಮುಸುಕಿನ ಜೋಳದ ಬೆಳೆಯಲ್ಲಿ ರೋಗ ಮತ್ತು ಕೀಟಗಳ ನಿರ್ವಹಣೆ ಕುರಿತ ತರಬೇತಿ ಕಾರ್ಯಾಗಾರ ಜರುಗಿತು. ಈ ಸಂದರ್ಭದಲ್ಲಿ ಸಹಾಯಕ ಕೃಷಿ ನಿರ್ದೇಶಕ ಅಮೃತೇಶ್ವರ, ಬೆಂಗಳೂರಿನ ಆಡುಗೋಡಿಯ ರಾಷ್ಟ್ರೀಯ ಪಶು ಪೋಷಣೆ ಮತ್ತು ಶರೀರ ಕ್ರಿಯಾ ವಿಜ್ಞಾನ ಕೇಂದ್ರದ ಪ್ರಧಾನ ವಿಜ್ಞಾನಿಗಳಾದ ಡಾ ಕೆ ಗಿರಿಧರ್, ಡಾ ಆನಂದನ್, ಹರದನಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾ ಶ್ರುತಿ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ರಾಷ್ಟ್ರೀಯ ಪಶು ಪೋಷಣೆ ಮತ್ತು ಶರೀರ ಕ್ರಿಯಾ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಹಾಗೂ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ರೈತರಿಗೆ ಮೇವಿನ ಬೆಳೆಗಳು, ದ್ವಿದಳ ಸಸಿಗಳ ಮೇವಿನ ಬೆಳೆಗಳ ಪ್ರಾಮುಖ್ಯತೆ, ರಸಮೇವು ತಯಾರಿಕೆ, ಅಜೋಲಾ ಬೇಸಾಯದ ಕುರಿತು ವೈಜ್ಞಾನಿಕ ಮಾಹಿತಿ ನೀಡಿದರು. ಪಶುಸಂಗೋಪನೆಯ ಸಮಗ್ರ ನಿರ್ವಹಣೆ, ಬೀಜೋಪಚಾರದ ಕುರಿತು ಮಾಹಿತಿ ಒದಗಿಸಿದರು.
ಹೇಳ್ತೀವಿ ತರಗಮಾರಿ ಅಂತ ಸಹಜವಾಗಿ ನೀವು ಕರಿತೀರಿ. ಬಳಸೋದ್ರಿಂದ ನಿಮಗೆ ಅದು ಮುಂದಿನ ದಿನಗಳಲ್ಲಿ ಸಿಂಪರಣೆಯನ್ನ ಕಡಿಮೆ ಮಾಡುತ್ತೆ. ತಂಡ ತಂಡವಾಗಿ ಆ, ಹಳ್ಳಿ ಹಳ್ಳಿಗಳಿಗೂ ಹೋಗಿ.
ಡಾಕ್ಟರ್ ಕೆ ಗಿರಿಧರ್ ವಿಕಸಿತ ಸಂಕಲ್ಪ ಕೃಷಿ ಅಭಿಯಾನದ ಅಂಗವಾಗಿ ಪಶುಪಾಲನೆ, ಕುರಿ, ಮೇಕೆ ಸಾಕಾಣಿಕೆ, ಹೈನೋದ್ಯಮ, ಹಸಿ ಮೇವಿನಿಂದ ರಸಮೇವು ತಯಾರಿಕೆ, ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭ ಪಡೆಯುವ ಕುರಿತು ರೈತರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಕಡಿಮೆ ಖರ್ಚಲ್ಲಿ ಹೆಂಗೆ ಡೈರಿ ಫಾರ್ಮಿಂಗ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ನಾವು ರೈತರಿಗೆ ಸಲಹೆ ಕೊಡ್ತಾ ಇದ್ದೀವಿ.
ಡಾಕ್ಟರ್ ಆನಂದನ್ ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಹೈನೋದ್ಯಮ ನಿರ್ವಹಣೆ, ಹಸಿ ಹುಲ್ಲು, ಒಣ ಹುಲ್ಲುಗಳನ್ನು ಸಮರ್ಪಕವಾಗಿ ಒದಗಿಸುವ ಮೂಲಕ ಪಶುಗಳಿಂದ ಉತ್ತಮ ಹಾಲು ಪಡೆಯಲು ಸಹಕಾರಿಯಾಗುತ್ತದೆ. ಹಸುಗಳಿಗೆ ಸಂಭವಿಸಬಹುದಾದ ರೋಗಗಳಿಗೆ ಮುನ್ನೆಚ್ಚರಿಕೆ ಕ್ರಮ ವಹಿಸುವುದರಿಂದ ರೋಗಗಳನ್ನು ತಡೆಗಟ್ಟ ಹೇಳಿದರು.
ಗ್ರಾಮು ಕಾನ್ಸಂಟ್ರೇಟು ಒಂದು ಮೂರುವರೆ ಕೆ ಜಿ ಫೀಡ್ ಕೊಟ್ಟರೆ ಸಾಕು.
ದಾಸನಹುಂಡಿ ಗ್ರಾಮದ ರೈತ ಡಿಸಿ ಬಾಬು ಪಶುಪಾಲನೆ ಹಾಗೂ ಅವುಗಳ ಆಹಾರ ಬಳಕೆಯ ಮೂಲಕ ಹೆಚ್ಚಿನ ಲಾಭ ಪಡೆಯುವ ಬಗ್ಗೆ ವಿಜ್ಞಾನಿಗಳು ಸಮಗ್ರ ಮಾಹಿತಿ ನೀಡಿದ್ದಾರೆ ಎಂದು ಹೇಳಿದರು.
ತಿಳಿಸ್ಕೊಟ್ಟು ಅನೇಕ ರೋಗ ಬಾಧೆಗಳು ಯಾವ ಕಾರಣದಿಂದ ಬರ್ತದೆ, ಅದು ಮುನ್ನೆಚ್ಚರಿಕೆ ಕ್ರಮವಾಗಿ ಏನನ್ನು ನಾವು ಮಾಡಬೇಕು, ಮತ್ತು ಅದರ ಬಗ್ಗೆ ಬೀಜೋಪಚಾರದ ಬಗ್ಗೆ ಅನೇಕ ಸಮಗ್ರ ಮಾಹಿತಿಯನ್ನು ಕೊಟ್ಟರು.
ಯರ್ಗಂಬಳ್ಳಿ ಗ್ರಾಮದ ರೈತ ಶಾಂತರಾಜು ಮುಸುಕಿನ ಜೋಳದ ಬೀಜೋಪಚಾರ, ಕೀಟಬಾಧೆ ನಿವಾರಣೆ, ರಸಗೊಬ್ಬರ ಬಳಕೆ ಕುರಿತು ವಿಜ್ಞಾನಿಗಳು ಮಾಹಿತಿ ಒದಗಿಸಿದರು. ಇದರಿಂದ ಸಾಕಷ್ಟು ರೈತರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಹಸುಗೆ ಹಾಕಿದ್ರೆ ಒಳ್ಳೆಯ ಹಸು ಹಾಲು ಕೊಡುತ್ತೆ ಅಂತೇಳಿ ಅದನ್ನು ಒಂದು ಇದಕ್ಕೂ ಮಸ ಇದು ಕೊಟ್ಟರು, ನಮಗೆ ತಿಳುವಳಿಕೆ ಮನವರಿಕೆ ಮಾಡಿಕೊಟ್ರು.